ಹಲೋ, ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ನಿಮ್ಮಲ್ಲಿ ಬಹಳಷ್ಟು ಜನಕ್ಕೆ boredom ಅನ್ನೋ ಪದ ಕೇಳಿರ್ತೀವಿ. ಇವತ್ತಿನ ಕಾಲದಲ್ಲಿ ಸ್ವಲ್ಪ ಕಡಿಮೆ ಬಹುಶಃ ಬೇಸರವಾಗಿರುವವರು, ಯಾಕೆಂದ್ರೆ ಬೇಸರವಾಗದೇ ಇರುವ ತರಹ ನಮ್ಮನ್ನು ಕಾಪಾಡ್ಲಿಕ್ಕೆ ನಮ್ಗೆ ಬೇಕಾದಷ್ಟು ದಾರಿಗಳಿದೆ. ಆದ್ರೆ ಇವತ್ತು ನನ್ನ ಅನಿಸಿಕೆ ಅಥವಾ ನಾನು ನಿಮ್ ಜೊತೆಗೆ ಏನ್ ಶೇರ್ ಮಾಡ್ಬೇಕಂತಿದ್ದೀನಿ ಅಂದ್ರೆ, ಈ ಬೇಜಾರಿಗೆ ನಿಜವಾದ ಕಾರಣ ಏನು, ಮತ್ತೆ ಈ ಬೇಜಾರನ್ನ ಕಳ್ಕೊಳ್ಳೋದಕ್ಕೆ ಒಂದು ನಿಜವಾದ ದೊಡ್ಡ ಪರಿಹಾರ ಯಾವುದು ಅನ್ನೋದನ್ನ ಸ್ವಲ್ಪ ಆಧ್ಯಾತ್ಮಿಕವಾದ ದೃಷ್ಟಿಕೋನದಿಂದ ನೋಡೋಣ ಅನ್ನುವಂಥ ಉದ್ದೇಶದಿಂದ ನಾನಿವತ್ತು ಈ ಟಾಪಿಕ್ ಅನ್ನ ಇಟ್ಕೊಂಡಿದ್ದೀನಿ. ಸಾಧಾರಣವಾಗಿ ಯಾವಾಗ್ಲೂ ನಾವು ಯಾವ್ದಾದ್ರೂ ಒಂದಲ್ಲ ಒಂದು ಚಟುವಟಿಕೆಯಲ್ಲಿ ಇನ್ವಾಲ್ವ್ ಆಗಿರ್ತೀವಿ. ಅದು ನಿಮ್ದು ಏನಾದ್ರೂ ಒಂದು ಓದುವುದಿರಬಹುದು, ಕೆಲಸ ಮಾಡುವುದಿರಬಹುದು, ಅಥವಾ ಫ್ರೆಂಡ್ಸ್ ಜೊತೆಗೆ ಮಾತಾಡುವುದಿರಬಹುದು, ಹರಟೆ ಹೊಡೆಯೋದು, ಮೊಬೈಲ್ ನೋಡೋದು, ಟಿವಿ ನೋಡೋದು, ಪೇಪರ್ ಓದೋದು, ಅಥವಾ ವಾಕಿಂಗ್ ಹೋಗೋದು, ಮ್ಯೂಸಿಕ್ ಕೇಳೋದು, ಏನಾದ್ರೂ ಒಂದಲ್ಲ ಒಂದು ತರಹದ ಚಟುವಟಿಕೆಯಲ್ಲಿ ಮಗ್ನರಾಗಿರ್ತೀವಿ. ಯಾವಾಗ ಏನೂ ಚಟುವಟಿಕೆ ಮಾಡೋದಕ್ಕೆ ಇಲ್ಲ ಅಂತ ಅನ್ಸುತ್ತೆ, ಆವಾಗ ಸಾಧಾರಣವಾಗಿ ನಮಗೆ ಬೇಸರ ಅಂತ ಅನ್ಸುತ್ತೆ. ಅಂದ್ರೆ ಬೇಸರ ಅನ್ನೋದಕ್ಕೆ ಮುಖ್ಯ ಕಾರಣ ಏನಂದ್ರೆ, ನಮಗೆ ಅಲ್ಲಿ ಏನ್ ಇದೆಯೋ ಅದು ಯಾವುದು ರುಚಿಸುವುದಿಲ್ಲ ನಮಗೆ. ಇವಾಗ ನಾವು ಮಾಡ್ಲಿಕ್ಕೆ ಬೇಕಾದಷ್ಟು ಅವಕಾಶಗಳಿದೆ ಅಲ್ಲಿ ಕೆಲಸ ಮಾಡೋದಾದ್ರೆ ನಿಮ್ಗೆ ವಾಕಿಂಗ್ ಹೋಗ್ಬಹುದು, ಮತ್ತೊಂದೆಲ್ಲ ಇರ್ಬಹುದು. ಆದ್ರೆ ಅದ್ ಯಾವ್ದು ನಮ್ಗೆ ರುಚಿ ಅಂತ ಅನ್ಸೋದಿಲ್ಲ, ಖುಷಿ ಕೊಡೋದಿಲ್ಲ, ಅದು boredom, ಬೇಸರ ಅಂತ. ಅಂದ್ರೆ ನಮಗೆ ಏನಾದ್ರೂ ಒಂದು ಬೇಕು, ಅದು ಮೊದಲನೇ ಹಂತ. ನಮಗೆ ಮಾಡ್ತಾ ಇರ್ಲಿಕ್ಕೆ, ಇನ್ವಾಲ್ವ್ ಆಗಿರ್ಲಿಕ್ಕೆ, ನಮ್ಮನ್ನ ನಾವು ಅದ್ರ ಜೊತೆಗೆ ಸೇರಿಸ್ಕೊಳ್ಳಿಕ್ಕೆ ಏನಾದ್ರೂ ಒಂದು ಬೇಕಾಗತ್ತೆ, ಇದು ಮೊದಲನೇದು. ಆಮೇಲೆ ಇನ್ನು ನೆಕ್ಸ್ಟ್ ಹಂತ ಏನಂದ್ರೆ, ಏನಾದ್ರೂ ಒಂದು ಸಾಕಾಗೋದಿಲ್ಲ, ನಮ್ಗೆ ಯಾವ ತರ ಇರ್ಬೇಕು ಅದೇ ತರ ಇರ್ಬೇಕು. ಉದಾಹರಣೆಗೆ ಸಂಗೀತ ಕೇಳ್ತೀರಿ ಅನ್ಕೊಳ್ಳೋಣ, ಮ್ಯೂಸಿಕ್ ಎಲ್ಲ ಕೇಳಿ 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 ಆಮೇಲೆ ಈ ಮ್ಯೂಸಿಕ್ ಚೆನ್ನಾಗಿಲ್ಲ, ಇನ್ನೊಂದು ಮ್ಯೂಸಿಕ್ ಬೇಕು ಅಂತ ಬೇರೆ ಯಾವ್ದೋ ಮ್ಯೂಸಿಕ್ ಅನ್ನ ಇಷ್ಟಪಡ್ತೀರಿ. ಓದ್ತಾ ಇರುವಂತಹ ಪುಸ್ತಕ ಇಷ್ಟ ಇರೋದಿಲ್ಲ, ಬೇರೆ ಇನ್ಯಾವುದೋ ಪುಸ್ತಕವನ್ನ ಓದೋಣ ಅಂತ ಅನ್ಕೊಳ್ತೀರಿ. ಹೀಗೆ ಚೇಂಜ್ ಮಾಡ್ತಾ ಹೋಗ್ತೀವಿ. ಅಂದ್ರೆ ನಮ್ಗೆ ಯಾವಾಗ್ಲೂ ಹೊಸ ಹೊಸತು ಬೇಕು. ಒಂದು ಮೊದಲನೇದೇನಪ್ಪಾ ಅಂದ್ರೆ ಎರಡು ಹಂತ. ಮೊದಲನೇ ಹಂತ ಏನಪ್ಪಾ ಅಂದ್ರೆ ನಮಗೆ ಏನಾದ್ರೂ ಬೇಕು. ಎರಡನೇ ಹಂತ ಏನಂದ್ರೆ ನಮ್ಗೆ ಏನಾದ್ರೂ ಹೊಸ ಹೊಸತು ಬೇಕು ಅಂತ.
ಅಂದ್ರೆ ಇದೆರಡು ಹಂತದಲ್ಲಿ ನಮ್ಗೆ ಬೇಸರವನ್ನ ಮೈ ಮೇಲೆ ಎಳ್ಕೊಳ್ತೀವಿ. ಮೊದಲನೇದು ಏನು ಇಲ್ಲದೆ ಇದ್ರೆ ನಮ್ಗೆ ಇನ್ವಾಲ್ವ್ ಆಗೋದಕ್ಕೆ ಅದು ಬೇಸರ. ಎರಡನೇದು ಇನ್ವಾಲ್ವ್ ಆದ್ಮೇಲೆ ಕೂಡ ನಮಗೆ ಬೇಕಾದ ತರಹದ್ದೇ ಇಲ್ಲದೆ ಇದ್ರೆ ಆಗ ಕೂಡ ನಮ್ಗೆ ಬೇಸರ. ಬೇಸರದ ಮುಖ್ಯ ಕಾರಣ ಏನು ಅಂದ್ರೆ, ನಾನು ಅವಾಗಲೇ ಹೇಳ್ದಾಗೆ ಆಧ್ಯಾತ್ಮಿಕ ದೃಷ್ಟಿಕೋನದಿಂದ ನೋಡಿದ್ರೆ ನಮಗೆ ಎಲ್ಲ ಕಡೆಗೆ ಇನ್ವಾಲ್ವ್ ಆಗೋದಕ್ಕೆ ಗೊತ್ತು. ನಮ್ಮ ಕೆಲಸದಲ್ಲಿ, ನಮ್ಮ ಫ್ರೆಂಡ್ಸ್ ಜೊತೆಗೆ, ಪುಸ್ತಕದ ಜೊತೆಗೆ, ಮೊಬೈಲ್ ಜೊತೆಗೆ ಎಲ್ಲ ಇನ್ವಾಲ್ವ್ ಆಗೋದಕ್ಕೆ ಗೊತ್ತು. ಆದ್ರೆ ಅತಿ ಮುಖ್ಯವಾಗಿ ನಮ್ಮ ಜೊತೆಗೆ ನಾವು ಇನ್ವಾಲ್ವ್ ಆಗೋದಕ್ಕೆ ಗೊತ್ತಿಲ್ಲ. ಅಂದ್ರೆ ನಮ್ ಜೊತೆಗೆ ನಾವಿರೋದು ನಮ್ಗೆ ಅಭ್ಯಾಸನೇ ಇಲ್ಲ. ನಮ್ ಜೊತೆಗೆ ನಾವಿರೋದು ಅಂತ ಒಂದು ಇದೆಯಾ ಹಾಗೇನು ಅಂತ ಅನ್ಕೊಂತೀವಿ ನಾವು. ನಿಜ ಏನಂದ್ರೆ, ಯಾರು ಪೂರ್ತಿಯಾಗಿ ಸುಮ್ಮನೆ ಇರೋದಕ್ಕೆ ಕಲ್ತ್ಕೊಂಡ್ಬಿಡ್ತಾರಲ್ಲ ಅವರಿಗೆ ಯಾವಾಗ್ಲೂ ಬೇಸರ ಆಗುವಂತಹ ಪ್ರಾಬ್ಲಮ್ ಇಲ್ಲ. ಸುಮ್ಮನೆ ಇರ್ಲಿಕ್ಕೆ ಆಗದೆ ಇದ್ದವರಿಗೆ ಮಾತ್ರ ಬೇಸರದ ಸ್ಥಿತಿ ಬರೋದು. ಸುಮ್ಮನೆ ಇರೋದು ಅಂತ ಒಂದಿದೆ. ಸುಮ್ಮನೆ ಇರೋದು ಅಂದ್ರೆ ಏನಂದ್ರೆ ಮನಸ್ಸು ಸುಮ್ಮನೆ ಇರೋದು ಅಂತ. ಬರೀ ಶರೀರ ಸುಮ್ಮನೆ ಇರೋದಲ್ಲ, ಮನಸ್ಸಿನಲ್ಲಿ ಏನೋ ಒಂದು ನಡೀತಾ ಇರುತ್ತಲ್ಲ ಚಟುವಟಿಕೆ, ಗಡ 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 ಅಂತ ಮೂಮೆಂಟು, ಚಲನೆ, ಆ ಚಲನೆ ಎಲ್ಲ ಶಮನ ಆದ್ರೆ ಆವಾಗ ಸುಮ್ಮನೆ ಇರೋದು ಅಂತ ಕರೆಯೋದು. ಆ ಸುಮ್ಮನೆ ಇರೋದು ಇದೆಯಲ್ಲ, ಆವಾಗ ಒಂದು ಒಳಗಡೆಯಿಂದ ಒಂದು ತನ್ನಷ್ಟಕ್ಕೆ ಒಂದು ಸಂತೋಷ, ತನ್ನಷ್ಟಕ್ಕೆ ಒಂದು ನೆಮ್ಮದಿ ಬರೋದಕ್ಕೆ ಶುರುವಾಗತ್ತೆ ದಾರಿ. ಸೊ ಆ ಬೇಸರ ಅಂದ್ರೆ ಏನು ಹಾಗಾದ್ರೆ ಅಂದ್ರೆ, ನಾವು ಎಲ್ಲಿಯೋ ಸಂತೋಷವನ್ನ ಹುಡುಕ್ತಾ ಇದ್ದೇವೆ ಅಂತ ಕ್ಲಿಯರ್ ಕಟ್ ಆಗಿ. ಅಂದ್ರೆ ವಾಟ್ಸಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಮತ್ತೆ ಸ್ನೇಹಿತರಲ್ಲಿ, ಪುಸ್ತಕಗಳಲ್ಲಿ, ಮತ್ತೊಂದು ಮತ್ತೊಂದು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ನಮ್ಗೇನೋ ಒಂದು ಸಂತೋಷ ಬೇಕು ಅಂತ ಹುಡುಕಾಟ ನಡೆಸ್ತಾ ಇದ್ದೇವೆ ಅಂತ. ಆ ಸಂತೋಷವನ್ನ ಹುಡುಕಾಡ್ತಾ ಇದ್ದೀವಲ್ಲ, ಅದು ಸಿಗದೆ ಇದ್ದಾಗ ಬೇಸರ ಆಗತ್ತೆ. ಅಥವಾ ಇನ್ನೊಂದು, ಅದು ಸಂತೋಷ ಸಿಕ್ಕಿದ ಮೇಲೆ ತಿರ್ಗಾ ನಾವು ಹುಡ್ಕೋದಕ್ಕೆ ಶುರು ಮಾಡ್ತೀವಿ, ಆವಾಗ ಇನ್ನೊಂದು ಸೆಕೆಂಡ್ ಲೆವೆಲ್ ಬೇಸರ ಅಂತ ಹೇಳಿದ್ನಲ್ಲ, ಅದು ಶುರುವಾಗುತ್ತೆ. ಫಾರ್ ಎಕ್ಸಾಂಪಲ್, ಸುಮ್ಮನೆ ಇದ್ರಿ ಬೇಸರವಾಗಿ, ಆಮೇಲೆ ಯಾವುದೋ ಒಂದು ಪುಸ್ತಕ ಸಿಕ್ತು, ಆ ಪುಸ್ತಕ ಓದ್ತಾ ಇದ್ದಾಗೆ ಸ್ವಲ್ಪ ನಿಮ್ಗೆ ಬೇಸರ ಕಮ್ಮಿ ಆಯ್ತು. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಬೇಸರ ಬಂತು, ಆ ಪುಸ್ತಕ ಬಿಟ್ಟು ಇನ್ನೊಂದು ಹೊಸದನ್ನು ಹುಡ್ಕೋದಕ್ಕೆ ಶುರು ಮಾಡಿದ್ರಿ. ಅಂದ್ರೆ ನಿಮ್ಮ ಬೇಸರವನ್ನ ಕಳೆಯುವ ಶಕ್ತಿ ನಿಜವಾಗಿ ಪುಸ್ತಕಕ್ಕಿಲ್ಲ, ಅಥವಾ ನಿಮ್ಮ ಫ್ರೆಂಡ್ಸಿಗಿಲ್ಲ, ಟಿವಿಗೆ, ಮೊಬೈಲ್ಗೆ ಯಾರಿಗಿಲ್ಲ. ನಿಮ್ ಬೇಸರವನ್ನ ಕಳೆಯುವ ಶಕ್ತಿ ವಾಸ್ತವಿಕವಾಗಿರೋದು ನಿಮ್ ಒಳಗಡೆಗೆ ಮಾತ್ರ. ಇದಕ್ಕೆ ಏನ್ ಹೇಳ್ತಾರೆ ಅಂದ್ರೆ ಸಾಧನೆ ಅಂತ ಕರೀತಾರೆ, ಧ್ಯಾನ ಅಂತ ಕರೀತಾರೆ. ನಮ್ಮ ಮನಸ್ಸು ನಮ್ಮಲ್ಲೇ ಸೇರಿಕೊಳ್ಳೋದು, ನಮ್ಮ ಮನಸ್ಸು ನಮ್ಮಲ್ಲೇ ಇನ್ವಾಲ್ವ್ ಆಗೋದು ಒಂದು ಹಂತ ಇದೆ. ಇದಕ್ಕೆ ನಾವು ಅಭ್ಯಾಸ ಮಾಡ್ಕೊಳ್ತಾ ಹೋದ ಹಾಗೆ ಜಾಸ್ತಿ ಆಗ್ತಾ ಬರುತ್ತೆ. ಅಂದ್ರೆ ನಮ್ಮ ಮನಸ್ಸು ಹೆಚ್ಚು ಕಾಮ್ ಅಂಡ್ ಕ್ವೈಟ್ ಆಗಿ ಇದ್ದಷ್ಟು ಜಾಸ್ತಿ ಜಾಸ್ತಿ ನಿಮ್ಗೆ ಬೇಸರವಾಗುವುದು ಕಡಿಮೆ ಆಗತ್ತೆ.
ಇದು ನಾವು ಕಲಿಬೇಕಾಗಿದ್ದು. ಸಾಧಾರಣವಾಗಿ ಬಹಳಷ್ಟು ಜನ ಕಲ್ತ್ಕೋಬೇಕಾಗಿದ್ದು ನನ್ನ ಜೊತೆಗೆ ನಾನು ಸುಮ್ಮನೆ ಇರೋದು ಅಂತ. ನಮ್ ಗುರೂಜಿಯವರು ಇದನ್ನ ತುಂಬಾ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡುವವನು ಏನಂತ ಹೇಳ್ತಾ ಇದ್ರು, ಯಾವಾಗ ನಿಮ್ಗೆ ಸುಮ್ಮನೆ ಇರೋದಕ್ಕೆ ಬರುತ್ತಲ್ಲ ಆವಾಗ ನೀವು ಪ್ರಪಂಚವನ್ನೆಲ್ಲ ಗೆಲ್ಲಲಿಕ್ಕೆ ಬಂದ ಹಾಗೆ ಅಂತ. ಸುಮ್ಮನೆ ಇರೋದಕ್ಕೆ ಬರದೇ ಇದ್ರೆ ನಮ್ಮ ಬೇಸರವನ್ನು ಕಳ್ಕೊಳ್ಳೋದಕ್ಕೆ ಏನೆಲ್ಲ ಮಾಡೋದಕ್ಕೆ ಶುರು ಮಾಡ್ತೀವಿ. ಸೊ ಇದನ್ನ ಹೇಗೆ ಅಭ್ಯಾಸ ಮಾಡಬಹುದು ನೀವು ಅಂದ್ರೆ, ಒಂದು ಸುಲಭವಾದ ಮಾರ್ಗ ಯೋಗ ನಿದ್ರೆಯ ಪ್ರಾಕ್ಟೀಸ್. ಯೋಗ ನಿದ್ರೆ ಅಂದ್ರೆ ಯಾರ ಜೊತೆಗೂ ಇರೋದ್ರಿಂದ ನಿಮ್ಮ ಬೇಸರ ಕಳ್ಕೊಳ್ಳೋದಲ್ಲ, ಬದಲಿಗೆ ನಿಮ್ಮಷ್ಟಕ್ಕೆ ನೀವೇ ಬೇಸರವನ್ನ ಇಲ್ಲದೆ ಇರುವ ತರಹ ಮಾಡ್ಕೊಳ್ಳೋದು. ಅಂದ್ರೆ ಸಂತೋಷವಾಗಿರುವುದು ಒಳಗಡೆಯಿಂದ ಸೃಷ್ಟಿಯಾಗತ್ತೆ. ನಾವು ನಮ್ಮ ಒಳಗಡೆಗೆ ಸೇರ್ಕೊಂಡಿದ್ರೆ, ಅಂದ್ರೆ ಯೋಗ ನಿದ್ರೆ ಮಾಡ್ತೀರಿ ಅಂದ್ಕೊಳ್ಳೋಣ. ಯೋಗ ನಿದ್ರೆಯಲ್ಲಿ ಏನ್ ಮಾಡ್ತೀರಿ ಅಂದ್ರೆ ಶರೀರದ ಭಾಗಗಳನ್ನ ಗಮನಿಸಿಕೊಳ್ತಾ ಹೋಗ್ತೀರಿ. ಶರೀರದ ಭಾಗವನ್ನ ಗಮನಿಸ್ತಾ ಹೋದ ಹಾಗೆ ನಿಮ್ಮಷ್ಟಕ್ಕೆ ನೀವು ಇರೋದು ಶುರುವಾಗುತ್ತೆ. ಈಗ ಇಷ್ಟೋ ತನಕ ಬೇರೆ ಯಾರ್ಯಾರ ಜೊತೆಗೋ ಏನೇನೋ ವಿಷಯ ವಸ್ತುಗಳ ಜೊತೆಗಿದ್ದಿದ್ದೆಲ್ಲ ಹೋಗಿ ನಿಮ್ಮಷ್ಟಕ್ಕೆ ಇರೋದಕ್ಕೆ ಶುರುವಾಗತ್ತೆ. ನಿಮ್ಮಷ್ಟಕ್ಕೆ ನೀವು ಇರೋದಕ್ಕೆ ಶುರುವಾಗಿದ್ದಾಗ ತನ್ನಷ್ಟಕ್ಕೆ ಒಳಗಡೆಯಿಂದ ಒಂದು ಶಾಂತಿ ನೆಮ್ಮದಿ ಬರೋದಕ್ಕೆ ಶುರುವಾಗತ್ತೆ. ರಿಯಲ್ ಆಗಿ ಆಗ್ಬೇಕಾಗಿದ್ದದೆ ಅಂದ್ರೆ, ಇವಾಗ ನೀರಿನ ಮೇಲೆ ತುಂಬಾ ಅಲೆಗಳಿರುತ್ತೆ ಅಂತ ಇಟ್ಕೊಳ್ಳಿ. ಆ ಅಲೆಗಳ ಫೋರ್ಸು ಒಳಗಡೆಗೆ ಏನಿದೆ ಅನ್ನೋದನ್ನು ತೋರ್ಸೋದಕ್ಕೆ ಬಿಡೋದಿಲ್ಲ. ಅದಕ್ಕೆ ನಾವು ಮನಸ್ಸಿನಲ್ಲಿ ತುಂಬಾ ಅಲೆಗಳಿದ್ದಾಗ ಒಳಗಡೆಗೆ ಏನಿದೆಯಲ್ಲ, ಅಂದ್ರೆ ಒಳಗಡೆಗೆ ಶಾಂತಿ ನೆಮ್ಮದಿ ಇದೆಯಲ್ಲ, ಅದನ್ನ ಅನುಭವಿಸೋದಕ್ಕೆ ಬಿಡೋದಿಲ್ಲ. ಅದು ಗಡಿಬಿಡಿ ಇರೋದ್ರಿಂದ, ಮೇಲ್ಗಡೆ ಅಲೆಗಳಿರೋದ್ರಿಂದ ನಾವು ನಮ್ಮ ಬೇಸರ ಪರಿಹಾರ ಮಾಡ್ಕೊಳ್ಳೋಕೆ ಹೊರಗಡೆಗೆ ಏನೋ ಹುಡುಕ್ತೀವಿ ಮತ್ತೆ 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 ಮತ್ತೆ. ಅದಕ್ಕೆ ಯಾವಾಗ ನಾವು ಈ ಅಲೆಗಳು ಶಮನ ಆಗತ್ತಲ್ಲ, ಯೋಗ ನಿದ್ರೆಯಲ್ಲಿ ಮನಸ್ಸು ಶಾಂತವಾಗ್ತಾ ಬರುತ್ತೆ. ಯಾಕೆಂದ್ರೆ ನೀವು ಬಾಡಿ ಪಾರ್ಟ್ಸ್ ಅನ್ನು ನಿಧಾನಕ್ಕೆ ಅಬ್ಸರ್ವ್ ಮಾಡೋದಕ್ಕೆ ಶುರು ಮಾಡಿದ್ರೆ ತಲೆ ಕೆಡಿಸ್ಕೊಳಕ್ ಏನಿರೋದಿಲ್ಲ, ಗಡಿಬಿಡಿ ಮಾಡ್ಕೊಳಕ್ ಏನಿರೋದಿಲ್ಲ. ಈ ಅಲೆಗಳು ಶಮನ ಆಗ್ತಿದ್ದ ಹಾಗೆ ಒಳಗಡೆಗೆ ಏನೋ ಒಂದು ಶಕ್ತಿ ಇದೆಯಲ್ಲ, ಆ ಶಕ್ತಿ ನಿಧಾನಕ್ಕೆ, ಆ ಶಕ್ತಿ ಅನ್ನೋದಕ್ಕಿಂತ ಒಂದು ಆನಂದದ ಸ್ಥಿತಿ, ನ್ಯಾಚುರಲ್ ಆಗಿದ್ದ ಆನಂದದ ಸ್ಥಿತಿ ಇದೆಯಲ್ಲ, ಅದು ಹೊರಗಡೆಗೆ ಬರೋದಕ್ಕೆ ಶುರುವಾಗತ್ತೆ. ಈ ತುಂಬಾ ಸಾರಿ ನಾವು ತಪ್ಪು ತಿಳ್ಕೊಂಡಿರೋದೇನಪ್ಪಾ ಅಂದ್ರೆ, ಇದು ಎಲ್ಲರೂ ಕೇಳಿರೋದು, ಆದ್ರೆ ಇದು ನಮ್ಗೆ ಅರ್ಥ ಆಗೋದೇ ಇರೋ ತರಹದ ವಿಷಯ. ನಾವು ಸಂತೋಷವಾಗಿರೋದಕ್ಕೆ ಎಲ್ಲೋ ಹೊರಗಡೆಗೆ ಏನೋ ಒಂದು ಬದಲಾವಣೆ ಆಗ್ಬೇಕು ಅಂತ ಅನ್ಕೊಳ್ತಾ ಇರ್ತೀವಿ ಅಂತ. ವಾಸ್ತವಿಕವಾಗಿ ಒಳಗಡೆ ಸಂತೋಷ ಇದ್ರೆ ಮಾತ್ರ ಹೊರಗಡೆಯ ಸಂತೋಷ ನಮ್ಗೇನಾದ್ರೂ ಆಕ್ಟಿವೇಟ್ ಮಾಡೋದಕ್ಕೆ ದಾರಿ ಆಗತ್ತೆ. ಅಂದ್ರೆ ಒಳಗಡೆ ಇರೋ ಸಂತೋಷವನ್ನ ಹೊರಗಡೆ ಇರೋ ವಸ್ತುಗಳು ಆಕ್ಟಿವೇಟ್ ಮಾಡ್ಬಹುದಷ್ಟೇ. ಈ ಒಳಗಡೆ ಸಂತೋಷದ ಸ್ಥಿತಿನ ಇಲ್ಲದೆ ಇದ್ರೆ ಹೊರಗಡೆಯಿಂದ ಏನು ಆಕ್ಟಿವೇಟ್, ನಮ್ ಸಂತೋಷವನ್ನ ಯಾರು ಟ್ರಿಗ್ಗರ್ ಮಾಡಕ್ ಆಗೋದಿಲ್ಲ. ನಿಮ್ಗೆ ಬೇಸರ ಆಗಿದ್ರೆ ನಿಮ್ ಬೇಸರವನ್ನು ಹೋಗಲಾಡ್ಸೋದು ಏನ್ ಮಾಡಿದ್ರು ಆಗೋದಿಲ್ಲ. ಯಾಕೆ ಅಂದ್ರೆ ಒಳಗಡೆಯಲ್ಲಿ ನಿಜವಾಗಿಯೂ ನೀವು ಉತ್ಸಾಹವಾಗಿರ್ಬೇಕು, ಖುಷಿಯಾಗಿರ್ಬೇಕು, ಆನಂದವಾಗಿರ್ಬೇಕು ಅನ್ನುವ ಡಿಸಿಷನ್, ತೀರ್ಮಾನ ಮಾಡದೇ ಇದ್ರೆ. ಅದಕ್ಕೆ ಆನಂದವಾಗಿರೋದು ಅನ್ನೋದೊಂದು ತೀರ್ಮಾನ, ನಿಮ್ಮ ಆಕಾಂಕ್ಷೆ, ನಿಮ್ಮ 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 ಜಡ್ಜ್ಮೆಂಟ್, ನಿಮ್ಮ ಒಳಗಡೆಗೆ ಬರುವ ಡಿಸಿಷನ್, ಅದೊಂದು ನಿರ್ಣಯ, ನಾನು ಸಂತೋಷವಾಗಿರ್ತೀನಿ ಅಂತ, ಚಾಯ್ಸ್ ಅಂತ ಹೇಳ್ತಾರೆ. ನೀವು ಖುಷಿಯಾಗಿರ್ಬೇಕಾ ಬೇಸರವಾಗಿರಬೇಕಾ ಅನ್ನೋದು ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ನಿಮ್ಮಲ್ಲಿ ಎಷ್ಟು ಜನ ಖುಷಿಯಾಗಿರ್ಬೇಕು ಅನ್ನೋ ಆಯ್ಕೆಯನ್ನೇ ಬಳಸಿಕೊಳ್ತೀರಿ? ಚಾಟ್ ಬಾಕ್ಸ್ ಅಲ್ಲಿ ಚಾಟ್ ಮಾಡಿ I am happy ಅಂತ, ನಾನು ಸಂತೋಷವಾಗಿದ್ದೇನೆ ಅಂತ ಚಾಟ್ ಮಾಡಿ. Okay, good. So thank you. So ಇವತ್ತು ಯಾರು ಜಾಯಿನ್ ಆಗಿದ್ದೀರಿ ಎಲ್ರಿಗೂ ಧನ್ಯವಾದಗಳು. ನಿಮ್ದೇನಾದ್ರೂ ಪ್ರಶ್ನೆ ಇದ್ರೆ ದಯವಿಟ್ಟು ಚಾಟ್ ಬಾಕ್ಸ್ ಅಲ್ಲಿ ಕೆಳಗಡೆಗೆ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ. Okay, good, thank you. So ತುಂಬಾ ಸುಲಭವಾದ ದಾರಿಗಳು ಬೇಕಾದಷ್ಟು ಇರುತ್ತೆ. ಯಾವಾಗ ನಮ್ಗೆ ಬೇಸರವನ್ನು ಕಳ್ಕೋಬೇಕಂತ ಅನ್ಸುತ್ತೆ ಆವಾಗ ಮುಖ್ಯವಾಗಿದ್ದೊಂದು ಸುಲಭವಾದ ಮಾರ್ಗ ಆಬ್ವಿಯಸ್ಲಿ ಯೋಗ ನಿದ್ರೆ. ಯೋಗ ನಿದ್ರೆಯನ್ನ ಜಸ್ಟ್ ಅಭ್ಯಾಸ ಮಾಡ್ಕೊಳ್ಳೋದಕ್ಕೆ ಶುರು ಮಾಡೋಣ. Thank you ಶಿವಯೋಗಿಯವರು, I am happy. Venkatachalapathi Shetty, I am happy. Okay, Mahadevappa happy. Shankar Pujar happy. Very good, thank you. So ಇವತ್ತು ಮುಗಿಸೋಣ. ಅಯ್ಯಾಚಾರಿ ಅವರು I am happy, wonderful, thank you. So ಇವತ್ತು ಮುಗಿಸೋಣ. ಒಳ್ಳೆಯ ಸಂತೋಷ. ನಾಳೆ ಮತ್ತೆ ಭೇಟಿ ಆಗೋಣ, maybe 7 o'clock. Thank you.